ನಮಸ್ಕಾರ, ಸಿರಿಗಂಗಾ ಎಸ್ ಟಿ ವಿಗೆ ತಮಗೆಲ್ಲ ಸ್ವಾಗತ. ನಾನು ಶಂಕರವ್ವ ಲಕ್ಷ್ಮಣ್ ಮುಗುಳಿ. ನಾನು ಜಾನಪದ ಕಲಾವಿದೆ. ಮೊದಲಿನ ನಮ್ಮ ಸಂಪ್ರದಾಯ ಹೇಗಿತ್ತು ಅಂತಂದ್ರೆ, ಒಂದು ಹೆಣ್ಣುಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ಆಕೆ ಬಸುರಿಯಾದ ತಕ್ಷಣ ತವರ ಮನೆಯವರು ಭಾಳ ಸಂಭ್ರಮ ಪಡುವಂಥ ಒಂದು ಸಾಂಪ್ರದಾಯಿಕ. ಆವಾಗಿಂದ ಅವರು ಮಗಳಿಗೆ ಏನು ಬೇಕು, ಬಯಕೆಗೆ ರೊಟ್ಟಿ ಬೇಕು, ಪಲ್ಯ ಬೇಕು, ಕರ್ಚಿಕಾಯಿ ಬೇಕು ಅಂತ ಆಗಾಗ ಕೇಳಿ ಕೇಳಿ ಮಗಳ ಆಸೆಯನ್ನು ಪೂರೈಸುವ ಆಸೆಯಲ್ಲಿರ್ತಾರೆ. ಆವಾಗ ಈಕಿಗೆ ಐದು ತಿಂಗಳಾದ ನಂತರ ಅವರೆಲ್ಲ ಬವಕೆ ಬುತ್ತಿ ಅಂತ ಗಂಡನ ಮನೆಗೆ ತವರು ಮನೆಯವರು ಹತ್ತಾರು ಜನಗಳನ್ನು ಕರ್ಕೊಂಡು ಬವಕೆ ಬುತ್ತಿಗಳನ್ನು ಗಂಡನ ಮನೆಗೆ ತವರು ಮನೆಯವರು ಎಲ್ಲ ಗಾಡಿನೋ ಎತ್ತಿನ ಗಾಡಿನೋ ಹೇರ್ಕೊಂಡು ಅದನ್ನೆಲ್ಲ ಬುತ್ತಿಯನ್ನು ತರುವಂಥ ವ್ಯವಸ್ಥೆ ಮಾಡ್ಕೋತಾರೆ. ಆವಾಗ ಆಕೆ ಬಂದಾಗ ಅಷ್ಟೊಂದು ಸಂಭ್ರಮದಲ್ಲಿ ಆ ಬಸುರಿಯ ಬಾಲಿ ಇರ್ತಾಳೆ. ಆವಾಗ ಇವರು ಬೀಗರೆಲ್ಲ ಸಂಭ್ರಮದಿಂದ ಕರೆದ ಭಾಳ ಚಂದಾದ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾರೆ. ಅದು ಹೆಂಗೆ ಆಚರಿಸ್ತಾರೆ ಅಂತಂದ್ರೆ, ಬಂದ ತಕ್ಷಣ ಅವರ ಬುತ್ತಿಯನ್ನು ಇಳ್ಕೊಂಡು ನಮಗೆ ಬೀ ಬುತ್ತಿ ಬವಕಿ ಬುತ್ತಿಯನ್ನು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಎಲ್ಲರೂ ಹತ್ತಾರು ಜನರುಗಳಿಗೆ ಹಂಚ್ತಾರೆ. ಗುಡಿಗೆ ಮೊದಲು ಕೊಡ್ರಿ, ಓಣ್ಯಾನವ್ರಿಗೆ ಎಲ್ಲರಿಗೂ ಕೊಡ್ರಿ ಅಂಥೇಳಿ ಅವರ ಹಿರಿಯರು ನಮಗೆ ಹೇಳುವಂಥ ಪದ್ಧತಿ ಇರುತ್ತೆ. ಆಮ್ಯಾಗ ಆಕಿ ಬಸುರಿ ಏನೇನು ತಿಂತಾಳ ಅಂಥೇಳಿ ಆಕಿನ ಎಲ್ಲ ಬುತ್ತಿ ಮುಂದೆ ಕುಂಡ್ರಿಸಿ ಆಕಿ ಬಯಕೆಗಳನ್ನು ಆ ತವ್ರ ಮನೆಯವರು ಬಯಕೆಗಳನ್ನು ತೀರಿಸ್ತಾರೆ. ಆಮೇಲೆ ಆಕಿನ ಕುಂಡ್ರಿಸಿ ಆಕಿಗೆ ಕೈಗೆ ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ದಂಡಿ ಕಟ್ಟಿ ತವ್ರ ಮನೆಯಿಂದ ಹಸಿರು ಕಡ್ಡಿಯ ಸೀರೆ, ಗುಳೇದ ಗುಡ್ಡದ ಕುಬಸ ಇಂಥವೆಲ್ಲ ತಂದು ಆಕಿಗೆ ಸಂಭ್ರಮದಿಂದ ಇಡಿಸಿ ಆಕಿನ ಕುಂಡ್ರಿಸಿ ಆರತಿ ಮಾಡಿ ಅವಾಗ ಬವಕೆ ಪದಗಳನ್ನು ಹಾಡಿ ಆಕಿದ ಒಂದು ಬವಕೆಯ ತೀರಿಸುವಂಥ ಪದ್ಧತಿ ನಮ್ಮ ಜಾನಪದ ಸಂಪ್ರದಾಯದ ಅಲ್ಲಿಂದ ರೂಢಿಯಾಗಿ ಬಂದಂಥ ವಿಷಯ. ಈಗಿನ ಕಾಲದಲ್ಲಿಯೂ ಕೂಡ ಹಳ್ಳಿಗಳಲ್ಲಿ ಭಾಳ ಇದು ಮುಂದುವರಿತಾ ಇದೆ, ಸಿಟಿನಲ್ಲಿ ಸ್ವಲ್ಪ ಕಡಿಮೆಯಾಗಿದೆ. ಅದಕ್ಕೆ ನಮ್ಮ ಸಂಪ್ರದಾಯಕ್ಕೆ ನಾವು ಬೆಲೆ ಕೊಡಬೇಕಾಗೈತಿ. ಯಾಕಂತಂದ್ರೆ ನಮ್ಮ ಸಂಪ್ರದಾಯ ನಾವು ಬಿಟ್ಟು ಮರೆತ ಕೆಲಸ ನಮ್ಮ ಸಂಪ್ರದಾಯನ ಮರೆತು ಮರೆತು ನಾವು ಈಗ ಏನು ಮಾಡಕತ್ತೀವಿ ಅಂದ್ರೆ ಪ್ಯಾಷನ್ ಕಾಲಕ್ಕೆ ಹೊಂಟೀವಿ. ಅದಕ್ಕೆ ದಯವಿಟ್ಟು ಅಂಥ ಇದನ್ನು ಮಾಡೋ ಬದ್ಲು ನಾವು ಸಂಪ್ರದಾಯವನ್ನು ಮಾಡ್ಕೊಂಡು ಬಂದ್ರೆ ನಮಗೆ ಭಾಳ ಒಂದು ನಮ್ಮ ಸಂಪ್ರದಾಯದ ಹಿಂದಿಂದ ಉಳಿತೈತಿ. ಅಂದ್ರೆ ನಮ್ಮ ಸಂಪ್ರದಾಯ ಯಾಕೆ ಉಳಿಸ್ಬೇಕು ಅಂತಂದ್ರೆ ನಾವು ಒಳ್ಳೆಯದನ್ನು ಕಲಿತೀವಿ, ಒಳ್ಳೆಯದನ್ನು ಮುಂದೆ ಮುಂದಿನವರೆಗೂ ಮಾರ್ಗದರ್ಶನ ಆಗ್ತೈತಿ. ಬಸರಿದ್ದಕ್ಕಿ ಹೆಂಗಿರಬೇಕು, ಆಕಿ ಬಯಕೆಯನ್ನು ಹೆಂಗೆ ತೀರಿಸ್ತಿದ್ರು ಮೊದಲಿನವ್ರು ಅನ್ನೋದನ್ನು ಈಗೆಲ್ಲ ಈಗಿನ ಕಾಲದಲ್ಲಿ ಆಕಿನ ಕುಂಡ್ರಿಸಿ ಬವಕೆ ಪದ ಹಾಡಿ ಯಾವ ರೀತಿ ಬಯಕೆ ಪದ ಹಾಡ್ತಿದ್ರಂದ್ರೆ ಆಕಿ ಏನೇನು ಬಗಸ್ತಿದ್ಲು, ಆಮ್ಯಾಗ ಆಕಿ ಹೆಂಗೆ ಇರ್ತಿದ್ಲು, ಆಕಿ ಏನೇನು ಆಸೆಗಳನ್ನು ತನ್ನ ಮನದಲ್ಲಿ ಮೂಡಿಸ್ಕೊತಿದ್ಲು. ಏ ತಂಗಿ ನೀನು ನೋಡವ್ವ, ಮತ್ತು ಅಕಸ್ಮಾತ್ ನೀ ಜೀವ ಬೇಡಿದ್ದು ತಿನ್ಲಿಲ್ಲ ಅಂದ್ರೆ ನಾಳೆ ಮಗನ ಕಿವಿ ಮಡಿತಾವ, ನಾ ಮತ್ತೆ ಅವನು ಹೆಂಗೆ ಮಾಡ್ಕೋಲಿ ಅಂತ ಹಳ್ಳಿಯ ಸಂಪ್ರದಾಯಗಳು. ಗಂಡು ಮಕ್ಳು ಇದ್ರಂದ್ರೆ ಏನು ನೋಡ್ವಾ ತಂಗಿ, ಮತ್ತೆ ಏನು ಬೇಕು ಹೇಳಿ ತಂದು ಕೊಡ್ತೀನಿ. ಅಕಸ್ಮಾತ್ ನೀ ತಿನ್ಲಿಲ್ಲ ಅಂತಂದ್ರೆ ನಾಳೆ ನಿನ್ನ ಮಗಳ ಕಿವಿ ಹೊಡಿತಾವ, ಮತ್ತೆ ಏನರ ಬೇಕನ್ವಾ ಪ್ಯಾಟಿ ಕಡೆ ಹೊಂಟೀನಿ, ಏನ ಜಿಲ್ಬಿಲಿ ಬೇಕು ಉಂಡಿ ಬೇಕು ಅಂತ ಹೇಳಿ ಕೇಳಿ ಅಣ್ಣಗಳಾಗವರು ಮಾವುಗಳಾಗವರು ಆ ಬಾಲಿಗೆ ಒಳ್ಳೆ ಒಳ್ಳೆ ಪದೇ ಪದೇ ಕೇಳ್ತಾ ಇರ್ತಾರೆ. ಓಣೆನ್ನವರೆಲ್ಲರೂ ಕೂಡ ಏ ಪುಂಡಿ ಪಲ್ಯ ಮಾಡೀನಿ ಒಂದು ಇಟ್ಟ ಅಕ್ಕಿ ಗಿಕ್ಕಿ ಕೊಟ್ಟು ಬರೋಗ್ರೇ ಲಲ್ತಾಗ, ಏ ಯವ್ವ ಬ್ಯಾಳಿ ಪಲ್ಯ ಮಾಡೀನಿ ಅಟ್ ಕೊಟ್ಟು ಬರೋಗು ಅಂಥೇಳಿ ಎಲ್ಲರೂ ಕೂಡಿ ಸಂಭ್ರಮದಿಂದ ಆವಾಗ ಆ ಕಾಲದೊಳಗೆ ಹಾಗೆಲ್ಲ ಸಂಪ್ರದಾಯವನ್ನು ನಡೀತಿತ್ತು. ಇಲ್ಲಿಯವರೆಗೂ ಸಂಪ್ರದಾಯಕ್ಕೆ ಹೆಂಗೆ ನಡೀತಿತ್ತು ಅಂತ ಬಂಕಿ ಪದ ಹಾಡಕ್ಕ.
ಓಯವ್ವ ಹಾಡ್ಲ ಯವ್ವ?
ಹಾಂ, ಹಾಡಕ್ಕ ಒಂದ.
ಹಾಂ, ಹಾಡ್ತೀನಿ ನಿಂದ್ರವ್ವ. ಮತ್ತೆ ಯಾರು ಹಾಡ್ತಾರ ಮತ್ತವ ಶಂಕರಕ್ಕ?
ಇಲ್ಲ ಲೇವ, ನೀನ ಹಾಡ ಗೌಡ್ಶ, ನೀನು ಚಂದ ಒಂದು ಹಾಡು.
ಹಾಡ್ಲೆ.
ಹ್ಞೂ.
ಬಂಕಿ ಕಾಡತಾವ ಪರಿಪರಿಲಿಂದ ಬಂಕಿ ಕಾಡತಾವ.
ಸಾಣಿಂಗ
ಕಸಕ ಸೀರೆ ಹೋಳಿ ಬಿಸಿಯಾದ ಜಿಲಬೀಲಿ ಬಿಸಿಯ ಊರನ ಕಡಬು ಬಿಳಿಯ ಬೆಲ್ಲ ರಸರಾಯರ ಕಬ್ಬು ಸುಲದ ಮುಂದಿಟ್ಟರ ಇಸ ಮಾಡಿ ತುಸನಾರ ತಿಂದೇನ ತೆವ್ವ ಬಂಕಿ ಕಾಡತಾವ ಪರಿಪರಿಲಿಂದ ಬಂಕಿ ಕಾಡತಾವ.
ಸಾಣಿಂಗ
ದಪ್ಪಣ್ಣ ಏಳೆಂಟ ರೊಟ್ಟಿ ಮಾಡತ್ತೆವ್ವ ಬದನಿಕಾಯಿ ಸುಟ್ಟ ಬರತಾರ ಮಾಡ ಗಾನ್ಗ್ಯಾರ ಮಣಿಗೋಗಿ ತಿಳಿ ಎಣ್ಣೆ ತಂದರ ತಿರುಗಾಡಿ ಒಂದ ತೋ ತುಂಡೇನತ್ತೆವ್ವ ಬಂಕಿ ಕಾಡತಾವ ಪರಿಪರಿಲಿಂದ ಬಂಕಿ ಕಾಡತಾವ.
ಸಾಣಿಂಗ
ಹಾಲಿಲಿ ಹೆಸರಿಡ ಮೇಲೆ ಪಾಕವನಾಕ ಪಾಕಿನ್ಯಾಗ ಸೇರ ಗವಲಿಯ ಹಾಕ ಸೇರೆ ಗವಲಿಯ ಹಾಕ ಪಾವ ತುಪ್ಪವನಾಕ ಬೇಕಾದರ ಬಂದತೋ ತಂದೇಡತ್ತೆವ್ವ ಬಂಕಿ ಕಾಡತಾವ ಪರಿಪರಿಲಿಂದ ಬಂಕಿ ಕಾಡತಾವ.
ಸಾಣಿಂಗ
ಅಕ್ಕಿಯ ನೀ ಅಣ್ಣ ಜಾಳದ ನೀ ಕಿಚಡಿ ಯಾನಕ್ಕೆ ಶುಂಠಿ ಹಾಕಿ ಅದನಾರ ಮಾಡ ಕಟ್ಟಿನ ಸಾರಾಕ ಕಟದ ಮಜ್ಜಿಗೆ ಹಾಕಬೇಕಾದರ ಒಂದತೋ ತಂದಿಡತ್ತೆವ್ವ ಬಂಕಿ ಕಾಡತಾವ ಪರಿಪರಿಲಿಂದ ಬಂಕಿ ಕಾಡತಾವ.
ಸಾಣಿಂಗ
ಕುಂತಲ್ಲೇ ತೋಗಳತಿ ನಿಂತಲ್ಲೇ ಆಗಳತಿ ಏಳಲಾರೆ ನತ್ತಿ ತೋಳರ ಹಿಡಿಯ. ಮಂಚದ ಮ್ಯಾಲೆ ಮುಂಚೆ ಹಾಸಿಗೆ ಮಾಡಿ ಮಂಚಕ್ಕ ನನ್ನ ಎಳದ ಕತ್ತೆವ್ವ ಬೆಂಕಿ ಕಾಡತಾವ. ಪರಿಪರಿಲಿಂದ ಬೆಂಕಿ ಕಾಡತಾವ.
ಸೋನಿಂಗೆ.
ತನ್ನನ್ನ ತನಗಾಳಿ ಬಾರ ತುನ್ನಿಯ ಚಳಿ ಚಳಿಯ ಬಾಳತಿ ಕದನಾರ ಮುಚ್ಚ. ಗಂಟೆ ಚೌಡಿ ನೀನು ಯತಿ ಮಾಡಿ ವಚ್ಚ ಬಣ್ಣದ ಕೌದಿ ಬಿಗ ಬಿಗದ ವಚ್ಚ ಬಂಕಿ ಕಾಡತಾವ. ಪರಿಪರಿಲಿಂದ ಬಂಕಿ ಕಾಡತಾವ. ಪರಿಪರಿಲಿಂದ ಬಂಕಿ ಕಾಡತಾವ. ಪರಿಪರಿಲಿಂದ ಬಂಕಿ ಕಾಡತಾವ.